ಅಕ್ಕ, ನಾನು ಬರೀ ನಿಂಗೆ ಸಂಬಂಧಪಟ್ಟಿರೋ ವಸ್ತುಗಳನ್ನ ಮಾತ್ರ ಪಡ್ಕೊತಾ ಇಲ್ಲ. ನಿಂಗೆ ಸುಳ್ಳು ಹೇಳಿ ಮೋಸ ಮಾಡಿ ನಿನ್ನ ಗಂಡನ್ನು ನಾನು ಪಡ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದೀನಿ. ತಪ್ಪಿದ್ರೆ ಕ್ಷಮಿಸ್ಬಿಡು.
ಸರಿ, ನೀವು ಹೋಗ್ಬಿಟ್ಟು ಬನ್ನಿ.
ಇನ್ನು ಏನೇ ನೋಡ್ತಿದ್ಯಾ? ಬೇಗ ರೆಡಿ ಆಗು.
ಯಜಮಾನ್ರೆ, ಅಳಿಯಂದ್ರನ್ನ ಬಿಡಿಸ್ಕೊಳ್ಳೋದಕ್ಕೆ ನೀವೇ ಒಂದು ದಾರಿ ತೋರಿಸ್ಬೇಕು. ಇಲ್ಲಾಂದ್ರೆ ಕಷ್ಟ ಆಗುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂದ್ರೆ ಊರ್ಮಿಳ ಜೊತೆ ನಾನೇ ಹೋಗಿ ಬರ್ತಾ ಇದ್ದೀನಿ, ಯಾವ ಕೆಲಸನೂ ಆಗ್ತಾನೆ ಇಲ್ಲ. ಅವಳು ಒತ್ತಾಡೋದು ನೋಡಿದ್ರೆ ನನಗೆ ಸಂಕಟ ಆಗುತ್ತೆ ಯಜಮಾನ್ರೆ.
ಯೋಚಿಸ್ಬೇಡ ರಮಣ, ಆ ದೇವರು ಊರ್ಮಿಳ ಜೊತೆ ಇದ್ದಾನೆ. ಅವನು ಬೇಕಂತಲೇ ನನ್ನ ಸೊಸೆಗೆ ಇಷ್ಟೆಲ್ಲ ಸವಾಲು ನೀಡ್ತಾ ಇದ್ದಾನೆ ಅಂದರೆ ಖಂಡಿತವಾಗಿ ಏನೋ ಒಳ್ಳೇದು ಮಾಡೋದೇ ಅವನ ಗುರಿಯಾಗಿರುತ್ತೆ.
ಏ ಸುಬ್ಬಿ, ಅವಳನ್ನ ಕರ್ಕೊಂಡು ನನಗೆ ಹೇಳಿದೆ ಯಾವ ಕಡೆ ಹೊರಟಿದ್ದೀರಾ? ಯಾವ ಕಡೆ ನಿಮ್ಮ ಸವಾರಿ?
ಅಪ್ಪ, ಅಮ್ಮನೂ ತುಳಸಿನೂ ನಿಮ್ಮ ಅಳಿಯಂದ್ರಿಗೆ ಒಳ್ಳೇದಾಗ್ಲಿ ಅಂತ ದೇವಸ್ಥಾನಕ್ಕೆ ಪೂಜೆ ಮಾಡಕ್ ಹೊರಟಿದ್ದಾರೆ.
ಏನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ? ನೋಡಿದ್ರೆ ಹಂಗ ಅನ್ಸಲ್ವಲ್ಲ. ಇಬ್ರು ಮದುವೆ ಮನೆಗೆ ಹೋಗೋರ್ ಥರ ರೆಡಿ ಆಗಿದ್ದೀರಾ. ಅದು ಅಲ್ಲದೆ ದೇವಸ್ಥಾನಕ್ಕೆ ಹೊರಟಿದ್ದೀರಾ ಅಂತಿದ್ದೀರಾ, ಪೂಜೆ ಸಾಮಾನು ಏನೂ ಇಲ್ಲ, ಖಾಲಿ ಕೈಲಿ ಹೋಗ್ತಿದ್ದೀರಾ.
ರೀ, ಪೂಜೆ ಸಾಮಾನೇನ್ ದೇವಸ್ಥಾನದಲ್ಲಿ ಸಿಗಲ್ವಾ? ಅದನ್ನ ಮನೆಯಿಂದ ಬೇರೆ ತಗೊಂಡ್ ಹೋಗ್ಬೇಕಾ?
ಆದರೂ
ಹ್ಮ್ ಅಪ್ಪ, ನಿಮ್ದು ಏನೇ ಪ್ರಶ್ನೆಗಳಿದ್ರು ಅವ್ರ ದೇವಸ್ಥಾನಕ್ಕೆ ಹೋದ್ ಬಂದ್ಮೇಲೆ ಕೇಳ್ಬೋದಲ್ವಾ? ಅಮ್ಮ, ನೀವು ಹೋಗ್ಬಿಟ್ಟು ಬನ್ನಿ.
ಹಾ, ಬಾರೆ ತುಳಸಿ, ಮಹಾಮಂಗಳಾರತಿ ಆಗೋಕ್ ಮುಂಚೆ ನಾವ್ ಅಲ್ಲಿರ್ಬೇಕು.
ಅಪ್ಪ, ನಿಮ್ಗೆ ಕಾಫಿ ತರ್ಲಾ?
ನನಗೆ ಬೇಡ.
ನನಗೆ ಮಾಡ್ಕೊಂಬಮ್ಮ.
ಎಲ್ಲೋ ಮಿಸ್ ಹೊಡಿತಿದೆಯಲ್ಲ.
ಇಲ್ಲಿ ನಡೀತಿರೋ ಬೆಳವಣಿಗೆಗಳನ್ನೆಲ್ಲ ನೋಡ್ತಿದ್ರೆ ಖಂಡಿತ ನಮ್ಮತ್ತೆ ಏನೋ ಮಸ್ಲತ್ ಮಾಡ್ತಿದ್ದಾರೆ. ಇಲ್ಲ ಇಲ್ಲ, ಏನಾದ್ರು ಆಗಲಿ, ನನಗಿರೋ ರಾಶಿ ಅನುಮಾನಗಳ ಬಗ್ಗೆ ನಾನು ಊರ್ಮಿಳಾಗ ಹೇಳಲೇಬೇಕು. ಅದರಲ್ಲೂ ಅತ್ತೆ ಸಾಮ್ರಾಟಿಗೆ ಎರಡನೇ ಮದುವೆ ಮಾಡ್ಬೇಕಂತಿರೋ ವಿಷಯನ ಹೇಳಲೇ ಹೇಳಬೇಕು. ಹೇಳ್ಬಿಡ್ತೀನಿ.
ಸರ್, ಎಲ್ಲಿದ್ದೀರಾ?
ನಿಮ್ ಹಿಂದೆ ತಿರುಗಿ ನೋಡ್ರಿ.
ಸದ್ಯ ಬೇಗ ಬಂದ್ರಲ್ಲ
ನಿಮ್ ತಲೆ ಹರಟೆ ಸಾಹೇಬ ತೊಲಗಿದಂತಾನೆ?
ಸರ್. ನೀವೇ ಫೋನ್ ಮಾಡಿ ತೊಲಗಿಸಿದ್ರಲ್ಲ ಸರ್. ಆ ಮನುಷ್ಯ ಬರೋದ್ರೊಳಗಡೆ ನಮ್ಮ ಕೆಲಸ ಮುಗಿಸ್ಬೇಕು.
ಎಲ್ಲ ವ್ಯವಸ್ಥೆ ಮಾಡಿದ್ಯಾ ತಾನೆ?
ನನ್ನ ಕಡೆಯಿಂದ ಎಲ್ಲ ವ್ಯವಸ್ಥೆ ಆಗಿದೆ. ಇನ್ನೇನಿದ್ರು ಸಾಮ್ರಾಟ್ನ ಕರ್ಕೊಂಡು ಕರ್ಕೊಂಬರೋದಷ್ಟೇ.
ಮತ್ತೆ ಇಲ್ಲೇ ನಿಂತ್ಕೊಂಡು ಮಾತಾಡೋದು? ನಡಿ ಒಳಗೆ.
ಏ ದಿನೇಶ್, ಸಾಮ್ರಾಟ್ ಅವ್ರನ್ನ ಸೆಲ್ಲಿಂದ ಕರ್ಕೊಂಬನ್ರಿ.
ಸರಿ ಸರ್, ಆಯ್ತು.
ಸಮ್ರಾಟ್ ಅವರೇ, ಸಾಹೇಬ್ರು ಕರೀತಾ ಇದಾರೆ, ಬನ್ನಿ.
ಸಾಹೇಬ್ರ? ನನ್ನ ಯಾಕೆ?
ಗೊತ್ತಿಲ್ಲ, ಬನ್ನಿ.
ಅಮ್ಮ,
ಸಾಮ್ರಾಟ್, ಸಾಮ್ರಾಟ್ ರೀ, ನನ್ ಮಗನಿಗೆ ಸರಿಯಾಗಿ ಊಟ ತಿಂಡಿ ಕೊಡ್ತಾ ಇಲ್ವೇನ್ರಿ? ನೋಡಿ, ಎರಡೇ ದಿನಕ್ಕೆ ಹೇಗ್ ಸೊರ್ಗೋಗಿದ್ದಾನೆ ಅಂತ.
ಮೇಡಮ್, ಏನು ಊಟ ತಂದು ಕೊಟ್ಟರು ನನಗೆ ಬೇಡ, ಹಸಿವಿಲ್ಲ ಅಂತ ಹೇಳ್ತಾರೆ. ಮನೆಯಿಂದ ಊಟ ತರಿಸ್ತೀನಿ ಅಂತ ಹೇಳಿದ್ರು ಅದನ್ನು ಬೇಡ ಅಂತಾರೆ. ನಾವೇನು ಮಾಡೋಣ ಮೇಡಮ್?
ಯಾಕೋ ಕಂದ ಹೀಗೆಲ್ಲ ಮಾಡ್ತೀಯ? ನೀನ್ ಹಸ್ಕೊಂಡಿದ್ರೆ ನಮ್ಮ ಪರಿಸ್ಥಿತಿ ಏನಾಗ್ಬೇಡ ಹೇಳು. ಸರಿ ಸರಿ, ಬಾ ಹೊರಡೋಣ.
ಹೊರಡೋದಾ? ಏನ್ ಹೇಳ್ತಾ ಇದ್ದೀರಮ್ಮ ನೀವು? ಬೇಲಾಯ್ತಾ ನನಗೆ?
ಇಲ್ಲ ಮಗನೆ, ಬೇಲಾಗ್ಲಿಲ್ಲ.
ಮತ್ತೆ ಸ್ಟೇಷನಿಂದ ಹೊರಗೆ ಹೋಗ್ಬಾರ್ದಲ್ವಾ?
ಒಂದ್ ಗಂಟೆ ಮಟ್ಟಿಗೆ ಇಲ್ಲೇ ಪಕ್ಕದಲ್ಲಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಹೋಗಿ ಆಮೇಲೆ ಮತ್ತೆ ಬಂದ್ಬಿಡೋಣಂತೆ.
ಅಲ್ಲಮ್ಮ, ಸುಮ್ಮನೆ ಯಾಕೆ ರಿಸ್ಕು?
ಆ ರಿಸ್ಕ್ ಎಲ್ಲ ದೂರ ಆಗ್ಬೇಕು ಅಂತಾನೆ ನಿನ್ನ ಅಲ್ಲಿ ಕರ್ಕೊಂಡು ಹೋಗ್ತಾ ಇರೋದು. ಒಂದು ವಿಶೇಷವಾದ ಪೂಜೆ ಇಟ್ಕೊಂಡಿದ್ದೀನಿ, ಅದು ಮುಗಿಸ್ಕೊಂಡು ಬಂದ್ಬಿಡೋಣ.
ಅಲ್ಲಮ್ಮ.
ಸಾಮ್ರಾಟ್ ಅವರೇ, ಸ್ಟೇಷನ್ ಬಗ್ಗೆ ಸಾಹೇಬ್ರ ಬಗ್ಗೆ ನೀವು ಯೋಚನೆ ಮಾಡಬೇಡಿ, ನಾನು ನಿಮ್ಮ ಜೊತೆ ಇರ್ತೀನಿ. ಏನೋ ಚಿಕ್ಕ ಪೂಜೆ ಅಂತೆ, ಮುಗಿಸ್ಕೊಂಡ್ ಬಂದ್ಬಿಡೋಣ ನಡೀರಿ. ರೀ, ಸಾಹೇಬ್ರು ಬಂದ್ರೆ ಸಾಮ್ರಾಟ್ ಅವ್ರಿಗೆ ಫುಡ್ ಪಾಯ್ಸನ್ ಆಗಿತ್ತು, ಅದಕ್ಕೆ ಆಸ್ಪತ್ರೆ ಕರ್ಕೊಂಡು ಹೋಗಿದ್ವಿ ಅಂತ ಹೇಳಿ. ಬೇರೆ ಯಾವುದೇ ವಿಷಯ ಹೇಳೋ ಹಾಗಿಲ್ಲ.
ಸರಿ, ಬೇಗ ಹೋಗೋಣ ಬನ್ನಿ. ಬಾ ಮಗ.
ಲೇ, ಕಾರಿಂದ ಯಾಕೆ ಇಳ್ದೆ? ಮೇಕಪ್ ಎಲ್ಲ ಹಾಳಾಗಲ್ವಾ?
ಇಲ್ಲಿ ಮನ್ಸೇ ಹಾಳಾಗ್ತಿದೆ, ಇನ್ನು ಈ ಮೇಕಪ್ ಇದ್ರೆಷ್ಟು ಹೋದ್ರೆಷ್ಟು.
ಮದುಮಗಳ ಕಣೆ ನೀನು, ಹೀಗೆಲ್ಲ ಮಾತಾಡ್ಬೇಡ್ವೆ.
ಮೊದ್ಲು ನೀನ್ ಮಾತಾಡ್ಬೇಡ. ಪ್ರತಿ ಹೆಣ್ಗೂ ತನ್ ಮದ್ವೆ ಇಂಥವನ್ ಜೊತೆನೆ ಆಗ್ಬೇಕು, ಹೀಗೆ ಆಗ್ಬೇಕು ಅಂತ ನೂರಾರು ಕನ್ಸಿರುತ್ತೆ. ಅಂತ ಕನಸ್ನ ಅವಳನ್ನ ಹೆತ್ತೋರು ತಲೆ ಮೇಲೆ ಹೊತ್ಕೊಂಡು ಈಡೇರ್ಸಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೆ ನೀನು ನನ್ನ ಆಸೆ ಕನ್ಸು ಎಲ್ಲ ಎಲ್ಲದಕ್ಕೂ ಹೋಲ್ಸೇಲಾಗಿ ಪಿಂಡ ಬಿಟ್ಬಿಟ್ಟೆ.
ಏನ್ ಮಾತು ಅಂತ ಆಡ್ತೀಯೆ? ಅಮ್ಮ ಯಾವತ್ತು ಮಗಳ ಜೀವನನ ಹಾಳ್ ಮಾಡಲ್ವೇ? ಮಗಳ ಜೀವನನ ಕಟ್ಕೊಡೋಕ್ ನೋಡ್ತಾಳೆ.
ಅದು ಒಳ್ಳೆ ಅಮ್ಮಂದ್ರು ಮಾಡೋ ಕೆಲ್ಸ, ನಿನ್ನಂತವಳಲ್ಲ.
ನೋಡು, ನಿನ್ ಸಂಕಟ ನಂಗೆ ಅರ್ಥ ಆಗುತ್ತೆ, ಆದ್ರೆ ಇದು ಹೀಗೆ ಮುಂದುವರಿಯಲ್ಲ. ನೋಡ್ತಾ ಇರು, ಎಲ್ಲ ಸರಿ ಹೋಗ್ಲಿ. ಇನ್ನೊಂದ್ಸಾರಿ ನಿನ್ ಮದ್ವೆನ ದಾಮ್ ಧೂಮ್ ಅಂತ ಮಾಡ್ತೀನಿ.
ಒಂದ್ಸರ್ತಿ ತಾಳಿಗೆ ಕೊರಳ್ ಕೊಡ್ಸಿ ಇನ್ನೊಂದ್ಸರಿ ನೇಣ್ಗೆ ಕೊರಳ್ ಕೊಡ್ಸೋ ಪ್ಲಾನ ನಿಂದು?
ತುಳಸಿ,
ಮಾತಾಡ್ಬೇಡ ನೀನು. ನಿನ್ನಿಂದಾಗಿ ನನ್ ಮೇಲೆ ಪ್ರಾಣನೇ ಇಟ್ಕೊಂಡಿರೋ ನನ್ನ ಅಕ್ಕನಿಗೆ ನಾನು ನಂಬಿಕೆ ದ್ರೋಹ ಮಾಡ್ಬಿಟ್ಟೆ.
ಲೇ ನೋಡು, ನೀನ್ ಹಿಂಗೆಲ್ಲ ಮಾತಾಡಿದ್ರೆ ಅಷ್ಟೇ. ಆಮೇಲೆ
ಏನ್ ಮಾಡ್ತೀಯಾ ಏನ್ ಮಾಡ್ತೀಯಮ್ಮ?
ಏನ್ ಮಾಡ್ತೀನಾ? ಇಲ್ಲೇ ಇಲ್ಲೇ ಬೀದಿ ಹೆಣ ಆಗೋಗ್ಬಿಡ್ತೀನಿ ಅಷ್ಟೇ. ಆಮೇಲೆ ನಿನ್ನ ಶವ ತಗೊಂಡು ಮನೆಗೆ ಹೋಗ್ಬೇಕಾಗತ್ತೆ.
ನನ್ ಎಷ್ಟು ಅಂತ ಬ್ಲ್ಯಾಕ್ ಮೇಲ್ ಮಾಡ್ತೀಯಮ್ಮ? ಮಾಡು ಮಾಡು, ಆದ್ರೆ ಎಲ್ಲದಕ್ಕೂ ಒಂದ್ ಕೊನೆ ಅಂತ ಇರುತ್ತೆ ಅಲ್ವಾ?
ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸಮೇ ಕಾಮನ್ ಕಾಮ ಕಾಮಾಯ ಮಯ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತ್ ಕುಬೇರಾಯ ವೈ ಶ್ರವಣಾಯ ಮಹಾದೇವಾಯ ನಮಃ. ಓಂ ಕಲಶಶ್ಚಮುಖೇ ರುದ್ರಕಂಠೆ ವಿಷ್ಣು ಸಮಾಜಿತೆ ಮೂಲೆ ತತ್ತೋ ಬ್ರಹ್ಮ ಮಧ್ಯೆ ಮಾತು ಗುಣಾಸ್ಪತೆ ಕುಕ್ಷೋ ತು ಸಾಗರ ಸರ್ವೇ ಸಪ್ತದೀಪೋ ಸುಂದರಃ ಋಗ್ವೇದೋ ಯಜುರ್ವೇದೋ ಸಾಮವೇದೋ ತರುಣಃ ಅಂಗೈತೋ ಸಹಿತಾ ಸರ್ವೇ ಕಲಶಂ ಸಮಾಜಿತ. ಒಬ್ಬರು ಬಂದಾಯ್ತು, ಇನ್ನೊಬ್ರು ಇಲ್ಲಿ
ಅವ್ರಾಗ್ಲೇ ಹೊರಟಿದ್ದಾರೆ ಪುರೋಹಿತ್ರೆ, ಇನ್ನೇನ್ ಬಂದ್ಬಿಡ್ತಾರೆ.
ಬೇಗ ಬರಕ್ಕೆ ಕೇಳಿ.
ಅಮ್ಮ, ಯಾರು ಬರ್ತಾರೆ? ನೀವ್ ಯಾರ ಬಗ್ಗೆ ಹೇಳ್ತಾ ಇದ್ದೀರಾ?
ಅದು ಸಾಮ್ರಾಟ್, ಪೂಜೆಗೆ ನನ್ನ ಫ್ರೆಂಡ್ ಒಬ್ಳು ಬರ್ತೀನಿ ಅಂತ ಹೇಳಿದ್ಲು, ಅವಳ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಷ್ಟೇ.
ಹೌದಾ? ಅದ್ ಸರಿ, ಇಲ್ಲಿನ ವ್ಯವಸ್ಥೆ, ಈ ಪೂಜೆಗಳೆಲ್ಲ ನೋಡ್ತಾ ಇದ್ರೆ ನಾವು ಪೂಜೆಗೆ ಬಂದಿದೀವಾ ಇಲ್ಲ ಯಾರ್ದಾರ ಮದ್ವೆಗೆ ಬಂದಿದೀವಾ ಅಂತ ಅನ್ನಿಸ್ತಾ ಇದೆ.
ಏನು ನೀನು ಸುಮ್ಮನೆ ಇದ್ರೆ ನಿನ್ ತಲೆನಲ್ಲಿ ಏನೇನೋ ಯೋಚನೆಗಳು ಬರುತ್ತೆ. ಅಯ್ಯೋ ಮರ್ತೇ ಬಿಟ್ಟಿದೆ, ಒಂದ್ ನಿಮಿಷ ತಾಳು. ಆ
ನೋಡು, ನನ್ ಹಲೋ ಅಮ್ಮೋರೆ, ನಾವ್ ಹೊರಟು ಬರೋದಾ?
ಸುಭದ್ರ, ಬೇಡ ಬೇಡ, ಆ ಕೆಲಸ ಮಾತ್ರ ಮಾಡಬೇಡ. ನಾ ಹೇಳಿದ್ಮೇಲೆ ಹೊರಟ್ಬಿಟ್ಟು ಬನ್ನಿ.
ಸರಿ, ಬೇಗ ಹೇಳಿ.
ಹಾ,
ಅಮ್ಮ, ಮುಹೂರ್ತ ಸಮಯ ಮೀರ್ತಿದೆ, ಸಾಮ್ರಾಟ್ಗೆ ಸತ್ಯ ಹೇಳ್ಬಿಡಮ್ಮ.
ಏನ್ ಹೇಳ್ತಿದ್ಯೋ ರಾಣ, ಅವನ್ ಆಡೋದನ್ನ ನೋಡ್ತಾ ಇದ್ರೆ ಅವನ ಹತ್ರ ಮಾತಾಡೋದು ಹೇಗೆ ಅಂತ ಯೋಚನೆ ಆಗಿದೆ.
ಮಾ, ಅಲ್ಲಿ ನಿಂತ್ಕೊಂಡು ಏನ್ ಮಾಡ್ತಾ ಇದ್ದೀರಾ? ಬನ್ನಿ, ಅದೇನ್ ಪೂಜೆ ಇದೆಯೋ ಬೇಗ ಮುಗಿಸಿ.
ಬಂದ್ವಪ್ಪ, ನಡಿಯೋ, ಇನ್ನೇನಾರು ರಾದ್ಧಾಂತ ಮಾಡ್ತಾನೆ.
Urmila,
ಬನ್ನಿ ಅಕ್ಕ.
ಬ್ಯುಸಿ ಇದೆಯಾ?
ಇಲ್ಲ, ಬಟ್ಟೆ ಮಡಿಸ್ತಾ ಇದ್ದೆ. ಯಾಕಕ್ಕ ಒಂಥರ ಇದ್ದೀರಾ? ಏನಾಯ್ತು? ಏನಾದರೂ ಹೇಳ್ಬೇಕಿತ್ತಾ?
ಹಾಂ ಹಾಂ ಹೌದು, ನಿನ್ನ ಹತ್ರ ಒಂದು ವಿಚಾರ ಹೇಳೋದಿತ್ತು.
ಅಕ್ಕ, ನಾವಿಬ್ರು ಬೇರೆ ಬೇರೆ ಮನೆಯಿಂದನೇ ಬಂದಿರ್ಬೋದು, ಆದ್ರೆ ನಿಜವಾಗ್ಲೂ ನೀವು ನನ್ನ ಅಕ್ಕನೇ. ಹೇಳಿ ಅಕ್ಕ.
ಮೊದಲನೇ ಸತಿ ಊರ್ಮಿಳಾಗೆ ಅವಳು ಮೋಸದ ಮದುವೆ ವಿಚಾರ ಹೇಳ್ದೆ ಮೋಸ ಮಾಡ್ದೆ. ಈ ಸರಿ ಆ ಮೋಸ ನನ್ನಿಂದ ಆಗಬಾರ್ದು.
ಅಕ್ಕ, ಎಲ್ ಕಳ್ದು ಹೋದ್ರಿ? ಏನ್ ವಿಚಾರ ಅಂತ ಹೇಳಿ.
ಅದು ಅತ್ತೆ ಸಾಮ್ರಾಟ್ನ ಬಿಡಿಸ್ಕೊಳ್ಳೋಕ್ಕೆ ಪಂಡಿತರ ಹತ್ರ ಮಾತಾಡ್ತಿದ್ರಲ್ಲ.
ಹ್ಮ್, ಮಾತಾಡಿದ್ರು. ಆದ್ರೆ ಪಂಡಿತರು ಏನ್ ಹೇಳಿದ್ರು ಅಂತ ಎಷ್ಟ್ ಕೇಳಿದ್ರು ಅತ್ತೆ ಹೇಳಿಲ್ವಲ್ಲ. ನಿಮ್ಗೇನಾದ್ರು ಹೇಳಿದ್ರಾ?
ಹಾಂ,
ಏನ್ ಹೇಳಿದ್ರಂತೆ? ಇನ್ನೇನ್ ಹೇಳಿರ್ತಾರೆ, ಯಾವ್ದಾದ್ರು ಪೂಜೆನೋ ಹೋಮನೋ ಮಾಡಿಸಿ ಅಂತ ಹೇಳಿರ್ತಾರೆ ಅಲ್ವಾ ಅಕ್ಕ?
ಇಲ್ಲ ಊರ್ಮಿಳಾ, ಸಾಮ್ರಾಟ್ ಜೈಲಿಂದ ಹೊರಗೆ ಬರ್ಬೇಕಂದ್ರೆ ಸಾಮ್ರಾಟ್ಗೆ ಎರಡನೇ ಮದುವೆ ಮಾಡಬೇಕು ಅಂತ ಹೇಳಿದಾರಂತೆ.
ಓಂ ಭೂಃ ಮಹಾಗಣಪತಿ ದೇವತಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಬರಪ್ಪ ಕುತ್ಕೋ.
ನಾನಾ?
ಹೌದಪ್ಪ ನೀನೇ.
ಮಾ
ಹೋಗೋ, ಕುತ್ಕೋ.
ಏನ್ ಮಾಡ್ತೀರೋ ಮಾಡಿ.
ಸಾಮ್ರಾಜ್ಯಂ ಭೌಜ್ಯಂ ಸ್ವರಾಜ್ಯಂ ವೈರಾಜ್ಯಂ. ಕೈ ಹಿಡಿಯಪ್ಪ. ಯಮ ವಯಂ ವೈ ಶ್ರವಣಾಯ ಕುರ್ಮೆ ಸಮೇ ಕಾಮನ್ ಕಾಮ ಕಾಮಯಂ ಕಾಮೇಶ್ವರ ವೈ ಶ್ರವಣೋ ದಧಾ ಕುಬೇರಾಯ ವೈ ಶ್ರವಣಾಯ. ಕಣ ತಳಪ, ನಿಮ್ಮ ತಮ್ಮನಿಗೆ ಹಾರ ಹಾಕಪ್ಪ.
ಇವ್ರು ಬೇರೆ ಇನ್ನು ಯಾರು ಕಾಲೇ ಮಾಡಿಲ್ವಲ್ಲಪ್ಪ. ಇವಳನ್ನ ನನ್ನಿಂದ ಕಂಟ್ರೋಲ್ ಮಾಡಕ್ಕೆ ಆಗ್ತಿಲ್ಲ. ಸ್ವಲ್ಪ ಹೊತ್ತು ನೋಡೋದನ್ನ ನೋಡಿ ಇಲ್ಲಿಂದ ಓಡೋದ್ರು ಓಡೋಗ್ಬಿಡ್ತಾಳೆ ಇವಳು.
ಅಮ್ಮ, ಮುಹೂರ್ತ ಸಮಯ ಮೀರೋಗ್ತಾ ಇದೆ, ಅವ್ರು ಬಂದ್ರೆ ತುಂಬಾ ಒಳ್ಳೆಯದು.
ಬಂದ್ಬಿಡ್ತಾರೆ ಪುರೋಹಿತ್ರೆ, ಬಂದ್ಬಿಡ್ತಾರೆ.
ಪ್ರಣಾ ಪೇಟೆಯಲ್ಲಿ?
ಪೇಟಾನ?
ಹೌದಪ್ಪ, ಎಲ್ಲ ಬೇಗ ವ್ಯವಸ್ಥೆ ಮಾಡ್ಕೊಳ್ರಪ್ಪ, ಪ್ರತಿಯೊಂದು ನಾನೇ ಹೇಳಕ್ಕಾಗೋದಿಲ್ಲ.
ಮಾ, ಖಂಡಿತ ನೀವು ನನ್ನಿಂದ ಏನೋ ಮುಚ್ಚಿಡ್ತಾ ಇದ್ದೀರಾ. ಸುಳ್ಳು ಹೇಳ್ಬೇಡಿ, ನಿಜ ಹೇಳಿ. ಇಲ್ಲೇನ್ ನಡೀತಾ ಇದೆ? ಏನ್ ನಡೀತಾ ಇದೆ ಮಾ? ಲೋ ಅಣ್ಣ, ನೀನಾದ್ರೂ ಹೇಳೋ, ಇಲ್ಲೇನ್ ನಡೀತಾ ಇದೆ?
ನೀವ್ಯಾರು ಹೇಳ್ದೇ ಇದ್ರು ಇನ್ನು ಐದು ನಿಮಿಷಕ್ಕೆ ಎಲ್ಲ ವಿಷಯ ಬಟ್ಟ ಬಯಲಾಗ್ಬಿಡುತ್ತೆ. ಒಂದ್ ವೇಳೆ ನೀವು ಹೇಳಿಲ್ಲ ಅಂದ್ರೆ ಎಲ್ಲ ವಿಷಯ ನಾನೇ ಹೇಳ್ಬಿಡ್ತೀನಿ.
ಆ ವಿಷಯ ನಿಮ್ಗೆ ಗೊತ್ತಾ ಪುರೋಹಿತ್ರೆ?
ಗೊತ್ತು.
ಗೊತ್ತಿದ್ರೆ ಹೇಳಿ, ಇಲ್ಲಿ ಯಾಕೆ ನನ್ ಕರ್ಸಿದ್ದೀರಾ?
ಅದು ಅದು
ಹೇಳಿ.
ಸಾಮ್ರಾಟ್, ನಿನ್ನ ಮದ್ವೆಗೆ ಅಂತ ಕರ್ಸಿದೀವಿ.
ಮದುವೆನಾ? ಯಾರ್ದು?
ಇನ್ಯಾರ್ದು? ನಿಂದೆ ಕಣೋ.
ಏನೋ ನನ್ನ ಮದ್ವೆನಾ? ಅಯ್ಯೋ ಅಮ್ಮ, ಹೋಗಿ ಹೋಗಿ ಆ ಕಿರಿಕ್ ಜೊತೆ ನನಗೆ ಎಷ್ಟ್ ಸಲ ಅಂತ ಮದುವೆ ಮಾಡಿಸ್ತೀಯಮ್ಮ?
ಸಾಮ್ರಾಟ್, ಈ ಸರ್ತಿ ಅವಳ ಜೊತೆ ನಿನಗೆ ಮದ್ವೆ ಮಾಡಿಸ್ತಿಲ್ಲ.
ಏನ್ ಹೇಳ್ತಾ ಇದ್ದೀರಮ್ಮ ನೀವು?
ನಿಜ ಹೇಳ್ತಿದ್ದೀನಿ ಮಗ್ನೆ, ಬೇರೆ ಹುಡುಗಿ ಜೊತೆ ನೀನ್ ಮದ್ವೆ.
ಮಾ, ತಮಾಷೆ ಮಾಡಬೇಡಿ. ಆಲ್ರೆಡಿ ಮದ್ವೆ ಆಗಿರೋನ್ಗೆ ಯಾರು ಮದ್ವೆ ಮಾಡ್ತಾರೆ?
ನಿಮ್ಮಮ್ಮ, ನಾನ್ ಮಾಡ್ತೀನಿ.
ಮಾ
ನೋಡ್ ಮಗ್ನೆ, ನೀನ್ ಕೋರ್ಟ್ ಮೆಟ್ಲು ಹತ್ಬಾರ್ದು, ಜೈಲ್ ಪಾಲ ಆಗ್ಬಾರ್ದು ಅನ್ನೋದಾದ್ರೆ ಪಂಡಿತಿನ ಮಾತಿನ ಪ್ರಕಾರ ನೀನು ಎರಡನೇ ಮದ್ವೆ ಆಗ್ಲೇಬೇಕು ಕಣೋ. ನೋಡು, ನೀನ್ ಜೈಲ್ಗೆ ಹೋಗೋದು ನನ್ಗೆ ಇಷ್ಟ ಇಲ್ಲ. ನೀನಿಲ್ದೆ ನೀನಿಲ್ದೆ ಈ ಅಮ್ಮ ಬದುಕೋಲ್ಲ ಕಣೋ.
ಅಮ್ಮ ಅಮ್ಮ ಪ್ಲೀಸ್ ಪ್ಲೀಸ್ ದಯವಿಟ್ಟು ಏನೇನೋ ಮಾತಾಡ್ಬೇಡಿಮ್ಮ. ಆ ಟೀಚರ್ನ ಮದುವೆ ಮಾಡುವಾಗ್ಲೂ ಹಿಂದೆ ನೀವು ನನಗೆ ಇದೇ ತರ ಹೇಳಿ ಮದುವೆ ಮಾಡ್ಸಿದ್ರಿ. ಆಗ ನಾನು ಮದ್ವೆ ಆಗಿರ್ಲಿಲ್ಲ, ಅದಕ್ಕೆ ನಾನು ಊರ್ಮಿಳನ ಮದ್ವೆ ಆದೆ. ಆದ್ರೆ ಈಗ ಅವಳು ನನ್ನ ಹೆಂಡತಿ ಆಗಿದ್ದಾಳೆ. ಹೀಗಿರುವಾಗ ಯಾಕಮ್ಮ ಈ ಮದ್ವೆ? ಬೇಡಮ್ಮ, ನಾನು ಯಾವುದೇ ಕಾರಣಕ್ಕೂ ಇನ್ನೊಂದು ಮದ್ವೆ ಆಗಲ್ಲ.
ಹಾಗೆಲ್ಲ ಹೇಳ್ಬೇಡ್ವೆ. ನೀನ್ ಸಾಮ್ರಾಟ್ನ ಮದ್ವೆ ಆಗೋದ್ರಿಂದ ನಿಂಗಾಗೋ ಲಾಭನೇ ಹೆಚ್ಚು.
ಏನ್ ಲಾಭ ಆಗತ್ತಮ್ಮ ಹೇಳಿ? ಏನ್ ಲಾಭ ಆಗತ್ತೆ? ಒಬ್ರಿಗೆ ಮೋಸ ಆಗತ್ತೆ, ಅವ್ರಿಗೆ ಅನ್ಯಾಯ ಆಗತ್ತೆ, ಅವ್ರಿಗೆ ನಂಬಿಕೆ ದ್ರೋಹ ಆಗತ್ತಮ್ಮ.
ನೀನ್ ಯಾಕೆ ಹಾಗೆಲ್ಲ ಅನ್ಕೊಂತೀಯ? ಅವ್ರವ್ರ ಜೀವನ ಹೌದು. Urmila ಏನ್ ನಿಮ್ ಸ್ವಂತ ಅಕ್ಕ ಅಲ್ಲ, ಅವಳು ನಿನ್ ರಕ್ತ ಹಂಚ್ಕೊಂಡು ಹುಟ್ಟಿಲ್ಲ. ಅಂತವಳ ಬಗ್ಗೆ ನೀನ್ ಇಷ್ಟೆಲ್ಲ ಯೋಚನೆ ಮಾಡ್ಬೇಡ.
ತಪ್ಪು ತಪ್ಪಮ್ಮ ನೀನ್ ಮಾತಾಡ್ತಾ ಇರೋ ರೀತಿ. ನಮ್ಮಮ್ಮ ಯಾವತ್ತೂ ಹೀಗಿರ್ಲಿಲ್ಲ. ದಮ್ಮಯ್ಯ, ನಿಮ್ಮಿಂದ ಯಾರಿಗೂ ತೊಂದರೆ ಆಗ್ಬಾರ್ದಮ್ಮ.
ಒಬ್ರಿಗೆ ಒಳ್ಳೇದಾಗ್ಬೇಕು ಅಂತಂದ್ರೆ ಇನ್ನೊಬ್ರಿಗೆ ಕೆಡ್ಕಾಗ್ಲೇಬೇಕು. ಅದೇ ಜಗದ ನಿಯಮ ಕಣೆ. ಸುಮ್ನೆ ಮಾತಾಡ್ದೆ ಮದ್ವೆ ಆಗು.
ಅಮ್ಮ, ಇದೊಂದ್ ವಿಷಯದಲ್ಲಿ ನನ್ಗೆ ಬಲವಂತ ಮಾಡ್ಬೇಡ.
ಬೇಕಿದ್ರೆ ವಿಷ ಕುಡಿ ಅಂತ ಹೇಳಿ ಸಂತೋಷದಿಂದ ಕುಡಿದ್ಬಿಡ್ತೀನಿ. ಆದ್ರೆ ಈ ಎರಡನೇ ಮದುವೆ ಆಗುವಂತ ಮಾತ್ರ ನನಗೆ ಹೇಳ್ಬೇಡಿ. ನಾನು ಆಗಲ್ಲ, ಆಗಲ್ಲ, ಆಗಲ್ಲ.